ನಮಸ್ಕಾರ, Nimma Halli Madhu ಯೂಟ್ಯೂಬ್ ಚಾನಲ್ ನೋಡ್ತಾರೆ ಎಲ್ಲ ಪ್ರೇಕ್ಷಕರಿಗೆ. ಇವತ್ತು ಚಂದಗಾಲಿಂದ ಸುಮಾರು ಇಪ್ಪತ್ತೆರಡರಿಂದ ಮೂವತ್ತು ಕಿಲೋಮೀಟ್ರು ಒಳಗಡೆ ಬರುವಂಥ ಹಿರಿಕೆತ್ನಳ್ಳಿ ಅನ್ನೋ ಊರಿಗೆ ಬಂದಿದ್ದೀನಿ. ಸೊ ಇಲ್ಲಿ ಒಂದು ಎರಡು ಎರಡೂವರೆಯಿಂದ ಮೂರು ಎಕರೆ ಬರುತ್ತೆ ಇದು. ಎರಡು ಎರಡೂವರೆ ಎಕರೆ ಮೂರು ಎಕರೆ ಬರ್ತದೆ ಹತ್ತತ್ರ ತೋಟ ಇದು. ಸೊ ಇದನ್ನು ನಮಗೆ ಕ್ಲೀನ್ ಮಾಡೋಕ್ಕೆ ಅಂದ್ಬಿಟ್ಟು ಒಂದು ವಾರದಿಂದ ಹೇಳ್ತಾಯಿದ್ರು, ನನಗೆ ಬರೋಕ್ಕೆ ಟೈಮ್ ಇರಲಿಲ್ಲ. ಸೊ ಇವತ್ತು ನನಗೆ ಅವಧಿ ಸಿಕ್ಕಿದೆ. ಇರೋದೇ ಒಬ್ಬ ಹೊಡಿತಾ ಇದ್ದೀನಿ. ಸೊ ಇದು ತೋರಿಸ್ತೀನಿ ನೋಡಿ ಹೆಂಗೆ ಹೊಡೆದಿದ್ದೀನಿ ಅಂತ ನಿಮಗೆ. ಇಲ್ಲಿ ಇಷ್ಟು ಹೊಡೆದಿದ್ದೀನಿ. ಈಗ ಬೆಳಿಗ್ಗೆ ಒಂದು ಒಂಬತ್ತು ಗಂಟೆಗೆ ಸ್ಟಾರ್ಟ್ ಮಾಡಿದೆ. ಈ ಸೈಡ್ ಬರ್ಬೋದು ನೋಡ್ಬೋದು. ಬ್ರಷ್ ಕಟರ್ ತೋರಿಸ್ತೀನಿ ನಿಮಗೆ. ಬ್ರಷ್ ಕಟ್ಟರು ನೀವು ಯಾವ್ದಾರು ಕಂಪ್ನಿ ತೊಗೊಳ್ಳಿ, ಅದೇ ಬೇಕು ಇದೇ ಬೇಕು ಅಂತ ಏನಿಲ್ಲ. ನಿಮ್ದು ಯಾವ ಕಂಪ್ನಿ ತೊಗೊಂಡ್ರು ಒಂದು ನೀಟಾಗಿ ಕೆಲಸ ಮಾಡೋದು ನಿಮ್ಮ ಕೈಲಿರುತ್ತೆ, ಡ್ರೈವರ್ ಮೇಲೆ ಇರುತ್ತೆ.
ಎಲ್ಲಿಗೆಲ್ಲಿ ಹೋದಿರಂಗೆ ನೀವು?
ನೋಡಿ, ಇದು ನೋಡಿ ಆರ್ಟಿಸ್ಟ್ ಕಂಪ್ನಿ. ಈ ಆರ್ಟಿಸ್ಟಲ್ಲಿ ನಾನು ಒಳಗಡೆ ಆರ್ಟಿಸ್ಟು ಸುಮಾರು ಒಂದು ಎರಡು ವರ್ಷದಿಂದ ಈ ಕಂಪ್ನಿ ಮಿಷಿನ್ ತೊಗೊಂಡಿದ್ದು, ಎಲ್ಲ ಹೋಗ್ಬಿಟ್ಟಿದೆ ಅದು ಮಿಷಿನು. ಹೋಗ್ಬಿಟ್ಟಿರೋದ್ರಿಂದ ಇವಾಗ ಈ ಮಾ ಇದು ಈ ಮಾಸ್ ಕಂಪ್ನಿ ಇಂಜಿನ್ ಒಳಗಡೆ ಇರೋದು. ಸೊ ಮೇಲ್ಗಡೆ ಬಾಕ್ಸ್ ಮಾತ್ರ ಆರ್ಟಿಸ್ಟ್ ಅಷ್ಟೇ. ನಮಗೊಂದು ಎರಡು ವರ್ಷ ಬಂತು ಅಂದರೆ ನಾವು ಬಾಡಿಗೆ ಹೊಡಿತೀವಿ, ಚೆನ್ನಾಗಿ ಉಜ್ಜಾಕ್ಬಿಡ್ತೀವಿ ಅದು. ಸೊ ಇದು ನಾನು ಹಾಕ್ಸಿರೋದೆಲ್ಲ ಈ ಮಾಸ್ ಕಂಪ್ನಿ. ಈ ಮಾಸ್ ಕಂಪ್ನಿ ಇಷ್ಟು ಬೆಟ್ರು ಬೆಟರ್ ಕಂಪ್ನಿ ಅದು. ನಮಗೆ ನಮಗೆ ಚೆನ್ನಾಗೇ ಕೆಲಸ ಮಾಡ್ತದೆ, ಆರ್ಟಿಚ್ಚು ಮಾಡ್ತದೆ. ಬಟ್ ರಫ್ ಯೂಸ್ಗೆ ನಾವು ಬಾಡಿಗೆ ಹೊಡಿಯೋದ್ರಿಂದ ಸ್ವಲ್ಪ ಸ್ಮೂತಾಗಿ ಯೂಸ್ ಮಾಡ್ಬೇಕು ಅದನ್ನು. ರಫ್ ಯೂಸ್ಗೆ ಒಂದು ಸ್ವಲ್ಪ ಕಷ್ಟನೇ ಅದು ನಮಗೆ. ಸೊ ನಮಗೆ ಈ ಮಾಸ್ ಕಂಪ್ನಿದು ಒಂದು ಸ್ವಲ್ಪ ಚೆನ್ನಾಗಿ ವರ್ಕ್ ಆಗ್ತಿದೆ. ನನಗೆ ಮೈಲೇಜೇ ಆಗ್ಬೋದು, ಅದರದ್ದು ಕಂಫರ್ಟಬಲ್ಲು ಕಾರ್ವ್ ಇದು ಬರುತ್ತೆ ನಮಗೆ, ಏನಪ್ಪ ಕ್ಲಚ್ ಬರುತ್ತೆ. ಆ ಕ್ಲಚ್ಚು ಕೂಡ ಈ ಮಾಸ್ ಕಂಪ್ನಿದೇ ಹಾಕಿಸ್ತೀವಿ. ಸೇಫ್ ಕಂಪ್ನಿ ಈ ಮಾಸಲ್ಲಿ ಸೇಫ್ ಅಂತ ಬರುತ್ತೆ ಕ್ಲಚ್ಚು, ಅದನ್ನು ಹಾಕ್ತೀವಿ. ಅದು ನಮಗೆ ಒಂದು ಅರವತ್ತರಿಂದ ಎಪ್ಪತ್ತು ಗಂಟೆ ಬರುತ್ತೆ ಕ್ಲಚ್ಚು. ಅಂದರೆ ಇವೆಲ್ಲ ಮಿಷಿನ್ಗಳು ಹೆಂಗೆ ಅಂದರೆ, ಈ ನಮ್ಮ ಸಾಮಾನ್ಯವಾಗಿ ನೀವೆಲ್ಲ ಒಂದು ಕೇಳಿದಿರ, ಈ ರಾಯಲ್ ಎನ್ಫೀಲ್ಡ್ ಬೈಕು ಮತ್ತು ಒಳ್ಳೊಳ್ಳೆ ಕಂ ಬ್ರ್ಯಾಂಡೆಡ್ ಕಂಪ್ನಿ ಬೈಕ್ಗಳಿದೆ ನೋಡಿ, ಹೋಂಡಾ ಕಂಪ್ನಿ, ಅವೆಲ್ಲ ಫೇಟ್ ಪಾರ್ಟ್ಸ್ಗಳಿಗೆ ನೀವು ಅಲ್ಲೇ ಹೋಗ್ಬೇಕಾಗುತ್ತೆ. ಸೊ ಇವು ಕೆಲವು ಇದೆ ನೋಡಿ, ಬಜಾಜು, ಹೀರೋ ಹೋಂಡಾ, ಇನ್ನೂ ಅವೆಲ್ಲ ಒಳ್ಳೆ ಕಂಪ್ನಿನೇ ಅದೆಲ್ಲ. ಬಟ್ ಫೇಟ್ ಪಾರ್ಟ್ಸ್ ಎಲ್ಲ ಕಡೆ ಸಿಗುತ್ತೆ, ಅದು ಎಲ್ಲದು ಅಡ್ಜಸ್ಟ್ ಮಾಡ್ಬೋದು. ಹಾಗೇ ಇದು ಇವು ಎಲ್ಲ ಕಂಪ್ನಿ, ಈ ಕಂಪ್ನಿಗಳದ್ದು ನಿಮಗೆ ಲೋಕಲಲ್ಲೆಲ್ಲ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ. ಅಂದರೆ ಫೇಟ್ ಪಾರ್ಟ್ಸ್ಗಳು ಎಲ್ಲದಕ್ಕೂ ಅಡ್ಜಸ್ಟ್ ಆಗುತ್ತೆ. ಕೆಲವು ಕಂಪ್ನಿಗಳು ಇದೆ ಅದರದ್ದು ಆದಂಥ ಅಂಗಡಿಗಳಿಗೆ ಹೋಗಿ ಅವರು ಮಾರ್ಕೆಟಿಂಗ್ದು ಬಿಟ್ಕೊಡಲ್ಲ. ಅವ್ರ ಕಂಪ್ನಿದು ಕಂಪ್ನಿಗಳದ್ದು ಎಲ್ಲ ಮೆಟೀರಿಯಲ್ಲು ಅಲ್ಲೇ ಹೋಗಿ ತಗೋಬೇಕು. ಸ್ವಲ್ಪ ಕಾಸ್ಟ್ಲಿನೂ ಇರುತ್ತೆ, ಬಾಳಿಕೆನೂ ಚೆನ್ನಾಗಿ ಬರುತ್ತೆ ಅವೆಲ್ಲ. ನಾವು ಬಾಡಿಗೆ ಹೊಡೆಯೋದ್ರಿಂದ ನಮಗೆ ಆ ಥರ ಆಗಲ್ಲ, ಒಂದು ನಮಗೆ ಲೋಕಲಲ್ಲೇ ಹತ್ರದಲ್ಲೇ ಸಿಕ್ಬಿಡ್ಬೇಕು. ಸೊ ಅದಕ್ಕೋಸ್ಕರ ನಾವು ನಮಗೆ ಯಾವುದು ಸೂ ಸೂಟಬಲ್ ಆಗುತ್ತೆ ಅಂಥವನ್ನ ಎತ್ಕೊಂಡು ನಾವು ಇಟ್ಕೊಳ್ತೀವಿ.
ಇಟ್ಕೊಂಡು ಆ ಕೆಲಸ ಹೆಂಗೆ ಮಾಡಬೇಕು ಮತ್ತು ಮೈಲೇಜ್ ಹೆಂಗೆ ತೊಗೊಳುತ್ತೆ ಅದೆಲ್ಲ ನಾನು ಈಗ ನೋಡಿ ಒಂದು ಒಂದು ಕಾಲು ಲೀಟ್ರು ಹಾಕಿದ್ರೆ ನಾನು ಇದಕ್ಕೆ ಪೆಟ್ರೋಲ್ನ ಹೆಚ್ಚು ಕಡಿಮೆ ನಾನು ಎರಡೂವರೆ ಗಂಟೆ ಮೂರು ಗಂಟೆ ಹತ್ತತ್ರ ಬರುತ್ತೆ ಇದು. ಅಂದರೆ ನೀವು ಯಾವ ರೀತಿ ಹೊಡಿತೀರಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಡ್ರೈವರ್ ಮೇಲೆ ಡಿಪೆಂಡು. ಪದೇ ಪದೇ ಹೇಳ್ತಾ ಇದ್ದೀನಿ ಕೇಳಿ. ಕೆಲವರು ಈ ಅಂಗಡಿಗಳಲ್ಲಿ ಏನು ಹೇಳ್ತಾರೆ, ವೋಲ್ಪೋ ವೋಲ್ಪೋ ಕಾರ್ಬೇಟ್ರ್ ಬರುತ್ತೆ, ಅದು ಮಾತ್ರ ಮೈಲೇಜ್ ಬರುತ್ತೆ ಅಂತಾರಲ್ವಾ, ಸುಳ್ಳು ಅದು. ಎಲ್ಲ ಕಂಪ್ನಿ ಕಾರ್ಬೇಟ್ರುಗಳು ಮೈಲೇಜ್ ಬರುತ್ತೆ. ನೀವು ಯಾವ ರೀತಿ ಯೂಸ್ ಮಾಡ್ತೀರಾ, ಯಾವ ರೀತಿ ಅದನ್ನು ಮೇಂಟೈನ್ ಮಾಡ್ತೀರಾ ಮಿಷಿನು, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೀವೀಗ ಪಲ್ಸರು, ನಮ್ಮ ಬೈಕಿದೆ ಪಲ್ಸರು, ಕೆಲವರು ಹುಡುಗರುಗಳ ಕೈಲಿ ಕೊಟ್ಟರೆ ಅವರು ಎಂಬತ್ತೊಂಬತ್ತು ನೂರಲ್ಲಿ ಹೊಡೆದ್ಬಿಟ್ಟು ಮೂವತ್ತೆರಡು ನಲ್ವತ್ತು ಬರುತ್ತೆ. ಈಗ ನಮ್ಮದು ಹನ್ನೊಂದು ವರ್ಷ ಆಗಿದೆ ನಾನು ಪಲ್ಸರ್ ಗಾಡಿ ತೊಗೊಂಡು, ಅದು ಐವತ್ತೆರಡು ಕಿಲೋಮೀಟ್ರ್ ಬರುತ್ತೆ. ನಾನು ಯಾಕಂದರೆ ಫಿ ಸಿಕ್ಸ್ಟಿ ಒಳಗಡೆ ಮೇಂಟೈನ್ ಮಾಡ್ತೀನಿ, ಹೆಂಗೆ ಓಡಿಸ್ಬೇಕು ಹಂಗೆ ಎಷ್ಟು ಲೀಟ್ರ್ ಕೊಡ್ಕೊಂಡು ಹೋಗ್ತೀನಿ. ಸೊ ಎಲ್ಲರೂ ಹೋಗಬೇಕು ಅಂದಾಗ ನಾನು ಫಾಸ್ಟಾಗಿ ಹೊಡೆದೇ ಹೊಡಿತೀನಿ, ಇಲ್ಲ ಅನ್ನಲ್ಲ. ಅಂಥ ಟೈಮಲ್ಲಿ ನಂಗೆ ಟೈಮ್ ಬೇಕಾಗುತ್ತೆ, ಒಂದು ಸ್ವಲ್ಪ ಫಾಸ್ಟಾಗಿ ಹೋದಾಗ ಮೈಲೇಜು ಡ್ರಾಪ್ ಆಯ್ತವೆ. ಆ ರೀತಿ ಇದು ಬ್ರಷ್ ಕಟ್ಟರು ಕೂಡ ಅದೇ ರೀತಿ. ಸೊ ಕೆಲವರು ಮೈಲೇಜ್ ಬರಲ್ಲ ಸರ್, ಒಂದು ಗಂಟೆ ಒಂದು ಕಾಲು ಗಂಟೆ ಹಂಗೆ ಮಾಡಿ ಬಂದ್ಬಿಡ್ತಾರೆ. ಇವೆಲ್ಲ ಸುಳ್ಳೋದು, ಬರುತ್ತೆ ಮೈಲೇಜು. ಕೆಲವರು ಕ್ಲೀನಾಗಿ ಮೇಂಟೆನೆನ್ಸ್ಗಳು ಮಾಡಬೇಕು. ಅದು ನನ್ನ ಎಷ್ಟು ವೀಡಿಯೋದಲ್ಲಿ ನಾನು ಹಾಕ್ತೀನಿ Nimma Halli Madhu ಯೂಟ್ಯೂಬ್ ಚಾನಲಲ್ಲಿ, ಯಾವ ರೀತಿ ಮೇಂಟೈನ್ ಮಾಡಬೇಕು ಬ್ರಷ್ ಕಟ್ಟರ್ಗಳನ್ನ, ಯಾವ ರೀತಿ ವೈರ್ ಹಾಕಬೇಕು. ವೈರ್ ಹಾಕಬೇಕಾದ್ರೆ ಇದು ಬಿಚ್ಚೋ ಅವಶ್ಯಕತೆಯೇ ಇಲ್ಲ. ಇದು ನೋಡಿ ಈ ಥರ ರೋಲ್ ಹಾಕ್ಕೊಂಡಿದ್ದೀನಿ. ಇದು ಬಿ ಕೆಲವರು ಇದೆಲ್ಲ ಬಿಚ್ಚಿಬಿಟ್ಟು ಹಾಕ್ತಾರೆ, ಇಲ್ಲಿ ಹೋಲೊಳಗೇ ಹಿಂಗೆ ತುರುಕಿದ್ರೆ ಹೊಂಟೋಗುತ್ತೆ ಅದು. ಅದೆಲ್ಲ ನಿಮಗೆ ಯೂಟ್ಯೂಬಲ್ಲಿ ನಾನು ಹಾಕ್ತಾ ಇರ್ತೀನಿ. ನಮ್ಮ Nimma Halli Madhu ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿದ್ರೆ ಖಂಡಿತ ಪ್ರತಿಯೊಂದು ಮಾಹಿತಿನೂ ಕೂಡ ರೈತರಿಗೆ ಯೂಸ್ಫುಲ್ ಆಗಿರೋಂಥ ಮಾಹಿತಿಗಳು, ಸಣ್ಣ ಸಣ್ಣ ಮಾಹಿತಿಗಳು ಕೂಡ ಸಿಗ್ತದೆ ಅಲ್ಲಿ ನಿಮಗೆ. ನಾನು ಕೆಲಸ ಮಾಡ್ತಾ ಇಲ್ಲಿಗೆ ಬಂದು ವರ್ಕ್ ಮಾಡ್ತಾ ನಾನು ಇದನ್ನು ನಿಮಗೆ ಹೇಳ್ಬೇಕು ಅನ್ನಿಸ್ತು, ಹೇಳ್ತಾ ಇದ್ದೀನಿ. ಪ್ರತಿಯೊಬ್ಬರೂ ಬ್ರಷ್ ಕಟ್ಟರ್ ಯೂಸ್ ಮಾಡಿ, ಪ್ರತಿಯೊಬ್ಬರುಗಳು ಮನೆಗಳಲ್ಲಿ ನೀವು ಕೆಲಸ ನೀವೇ ಮಾಡ್ಕೋಬೋದು. ಅದನ್ನು ಹ್ಯಾಂಡ್ಲು ಮಾಡಬೇಕು, ಹೆಂಗೆ ಹ್ಯಾಂಡ್ಲು ಮಾಡಬೇಕಂದ್ರೆ ಪ್ರತಿಯೊಂದು ವೀಡಿಯೋಗಳು ನನ್ನಲ್ಲಿ ಇರುತ್ತೆ ಇನ್ಮೇಲೆ. ಆ ಬ್ರಷ್ ಕಟ್ಟರ್ದು ವೈರ್ ಹಾಕೋತವಿಂದ ಹಿಡ್ದು ಕ್ಲಚ್ಚು ಕೂಡ ನೀವೇ ಹಾಕೋಬೋದು. ಬೆಲ್ಲೊಂದು ಒಂದು ಬೆಲ್ ಹಾಕ್ಬೇಕಾದ್ರೆ ಬೆಲ್ಲು ಸವಿಯೋದು ಕ್ಲಚ್ ಹೋದಾಗ. ಈ ಕ್ಲಚ್ಚು ನೀವು ನೋಡ್ಕೋತಾ ಇರಬೇಕು. ಅದು ಹೆಂಗೆ ನೋಡ್ಕೊಳ್ಳೋದಂದರೆ ಅಟ್ಲೀಸ್ಟ್ ಈಗ ಒಂದು ಎಷ್ಟು ಗಂಟೆ ಟೈಮ್ ಕೆಲಸ ಮಾಡ್ತೀರಾ ಅನ್ನೋದನ್ನ ನಿಮ್ಮ ಗದ್ದೆಗಳಲ್ಲಿ ಎಷ್ಟು ಗಂಟೆ ಮಿಷಿನ್ ಓಡಿದೆ, ಎಷ್ಟು ಲೀಟ್ರ್ ಪೆಟ್ರೋಲ್ ಕುಡಿದೆ ಅನ್ನೋದು ಒಂಚೂರು ನಿಮ್ಗೆ ಗ್ಯಾಪ್ನ ಇದ್ಬಿಟ್ರೆ ಕ್ಲಚ್ಚು ಎಷ್ಟು ಅವರ್ ಓಡುತ್ತದೆ ಅಂತ ನನಗೆ ಹೇಳ್ಬಿಡ್ಬೋದಲ್ಲ. ಒಂದು ಮಿನಿಮಮ್ಮು ಯಾವುದೇ ಕಂಪ್ನಿ ಕ್ಲಚ್ಗಳಾದರೂ ಒಳ್ಳೆ ಕಂಪ್ನಿಗಳು ಕ್ಲಚ್ ಆದರೆ ನಿಮ್ಗೆ ಒಂದು ಇನ್ನೂರು ಗಂಟೆ ಇನ್ನೂರೈವತ್ತು ಗಂಟೆ ಬರೋದು ಇವೆ ಕ್ಲಚ್ಗಳು. ಬಟ್ಟು ನೀವು ಸಾಧಾರಣವಾಗಿ ಹನ್ನೆರಡು ಸಾವಿರದಿಂದ ಇಪ್ಪತ್ತು ಸಾವಿರ ರೂಪಾಯಿ ಒಳಗಡೆ ತಗೊಳ್ಳೋಂಥ ಮಿಷಿನ್ಗಳು ಕ್ಲಚ್ಗಳು ಒಂದು ನೂರು ಗಂಟೆ ಫಸ್ಟು ಹೊಸ ಕಂಪ್ನಿದಾಗಿ ಕಂಪ್ನಿದಿಂದ ಬಂದಿರೋಂಥದ್ದು ಒಂದು ನೂರು ನೂರಿಪ್ಪತ್ತು ಗಂಟೆ ಬರುತ್ತೆ. ನೀವು ಅದಾದಮೇಲೆ ಕ್ಲಚ್ ಹಾಕ್ಸ್ತೀರ ನೋಡಿ, ಐನೂರು ರೂಪಾಯಿ ಐನೂರೈವತ್ತು ರೂಪಾಯಿ ಕೊಟ್ಟು ನಾನ್ನೂರು ರೂಪಾಯಿ ನಾನ್ನೂರೈವತ್ತು ರೂಪಾಯಿ ಕೊಟ್ಟು ಕ್ಲಚ್ ಹಾಕಿಸ್ತಿರಲ್ಲ, ಅವೆಲ್ಲ ನಿಮಗೆ ಬರೋದು ಫಿಫ್ಟಿ ನಲ್ವತ್ತು ಗಂಟೆ ಐವತ್ತು ಗಂಟೆ ಬಂದರೆ ದುರ್ಲಾಭ. ನಾವೆಲ್ಲ ಸ್ಮಾರ್ಟಾಗಿ ವರ್ಕ್ ಮಾಡೋದ್ರಿಂದ, ಟೆಕ್ನಿಕಲಲ್ಲಿ ವರ್ಕ್ ಮಾಡೋದ್ರಿಂದ ನಮ್ಮದೊಂದು ಐವತ್ತು ಗಂಟೆ ಬರುತ್ತೆ ಕ್ಲಚ್ಗಳು. ಅಂಗಡಿಯವರು ಹೇಳಿದ್ದಾರೆ, ಸರ್ ಐವತ್ತು ಗಂಟೆ ಬ ತಗೋತಾ ಇದ್ದೀರಿ ಅಂದರೆ ನೀವು ಮಿಷಿನ್ನ ಕರೆಕ್ಟಾಗಿ ಪರ್ಫೆಕ್ಟಾಗಿ ಹ್ಯಾಂಡ್ಲ್ ಮಾಡ್ತಾ ಇರೋದ್ರಿಂದ ಐವತ್ತು ಗಂಟೆ ಬರ್ತೈತೆ. ಕೆಲವರು ರೇಜಿಂಗಲ್ಲೇ ಹೊಡಿತಾರೆ ಸುಮ್ಮನೆ, ರೇಜಿಂಗಲ್ಲಿ ಹೊಡೆದ್ರೆ ಕ್ಲಚ್ ಹೋಯ್ತವೆ, ವೈರು ಉದ್ದ. ಕ್ಲಚ್ ಹೋಗೋಕ್ಕೆ ಕಾರಣ ಈ ವೈರು.
ಈ ವೈರ್ನ ಉದ್ದ ಮಾಡ್ಕೊಂಡು ಹೊಡಿಬಾರ್ದು, ಎಷ್ಟು ಎಮ್ ಎಮ್ ವೈರ್ ಹಿಡ್ಕೋಬೇಕು ಹಂಗೆ ಹಿಡ್ಕೋಬೇಕು. ಮತ್ತು ಸ್ಮೂತಾಗಿ ಹ್ಯಾಂಡ್ಲು ಮಾಡಬೇಕು. ಯಾವ ಕಳೆಗೆ ಎಷ್ಟು ಪ್ರೆಷರ್ ಕೊಡಬೇಕು. ಈಗ ಅಪ್ಪತ್ತು ಬೇಕಾದರೆ ನೀವು ಎಷ್ಟು ಲೀಟ್ರ್ ಜಾಸ್ತಿ ಕೊಡ್ತೀರಾ, ಡೌನ್ ಇಳಿಬೇಕಾದ್ರೆ ಎಷ್ಟು ಲೀಟ್ರ್ ಕಮ್ಮಿ ಕೊಡಬೇಕು. ಆ ಎಪ್ಪತ್ತು ಬೇಕಾದ್ರೆ ಏನು ರೇಂಜ್ ಕೊಟ್ಟಿರ್ತೀರ ಅದೇ ರೇಂಜಲ್ಲಿ ನೀವು ಹೊಡೆದ್ರೆ ಪೆಟ್ರೋಲು ಕುಡ್ಕೋತದೆ, ಗಾಡಿನೂ ಸ್ಪೀಡ್ ಹೋಯ್ತದೆ. ಹಂಗೆ ಇದು ಕೂಡ ಸೇಮು ಬ್ರಷ್ ಕಟರು ಅಷ್ಟೇ. ಇದು ಟೂ ಸ್ಟ್ರೋಕ್ ಇಂಜಿನ್ ಆಗಿರೋದ್ರಿಂದ ನೀವು ಹೆಂಗೆ ಮಾಡಬೇಕು, ಬ್ರ ಅಪ್ಪ ಏನು ಹೊಡಿತಾ ಇರ್ತೀರ ಕಳೆನ, ಎಷ್ಟು ಯಾವ ಕಳೆಗೆ ಎಷ್ಟು ಪ್ರೆಷರ್ ಕೊಡ್ಬೇಕು ಅಷ್ಟು ನೀವು ಕೈಲಿ ಹ್ಯಾಂಡ್ಲು ಮಾಡ್ಕೋಬೇಕು. ಕೈಲೇ ಕೊಟ್ಟಿದ್ದಾನೆ, ನಿಮ್ಮ ಕಣ್ಣಿಗೆ ಕಾಣುತ್ತೆ ಅದು ಕಳೆಗೆ ಇಷ್ಟು ಹೊಡೆದ್ರೆ ಸಾಕು ಅನ್ನೋದು. ಕೆಲವ್ರು ಏನು ಮಾಡ್ತಾರೆ, ಸುಮ್ಮನೆ ಎಷ್ಟು ಲೀಟ್ರ್ ಲಾಕ್ ಮಾಡ್ಕೊಂಡು ಬಿಡ್ತಾನೆ ಇರ್ತಾರೆ. ಹಂಗಾದಾಗ ಕ್ಲಚ್ ಹೋಯ್ತವೆ, ಇಂಜಿನ್ ಹೀಟ್ ಬರುತ್ತೆ, ಬೋರ್ ಕಿಟ್ಗಳು ಹೋಗುವಂಥ ಚಾನ್ಸಸ್ ಇರುತ್ತೆ. ಆಯಲ್ಲು ಒಂದು ಲೀಟ್ರಿಗೆ ನಲ್ವತ್ತರಿಂದ ಫಿಫ್ಟಿ ಎಮ್ ಎಲ್ ಆಯಿಲ್ ಗಂಟೆ ಹಾಕಬೇಕು. ಗ್ಯಾಪ್ನ ಇಟ್ಕೊಳ್ಳಿ ಇದನ್ನು, ನಲ್ವತ್ತರಿಂದ ಐವತ್ತು ಎಮ್ ಎಲ್ ಗಂಟೆ ಆಯಿಲ್ ಹಾಕಬೇಕು. ಹೆಂಗೆ ಆಯಿಲ್ ಹಾಕಬೇಕು ಅಂದರೆ, ಈಗ ಫಸ್ಟ್ ಟೈಮ್ ನೀವು ಒನ್ ಅವರ್ ಎರಡು ಅವರ್ ಕೆಲಸಕ್ಕಾದರೆ ನಲ್ವತ್ತು ಎಮ್ ಎಲ್ ಆದರೆ ಸಾಕು. ಈ ನೀವು ಎರಡು ಅವರ್ ಮೂರು ಅವರ್ ಮೇಲೆ ಕೆಲಸ ಮಾಡಿ ಪೆಟ್ರೋಲ್ ತಿರೋದಲ್ಲ, ನೆಕ್ಸ್ಟ್ ಒಂದು ಹತ್ತು ಗ್ರಾಮ್ ಜಾಸ್ತಿ ಹಾಕೊಳ್ಳಿ, ಅಂದರೆ ಐವತ್ತು ಎಮ್ ಎಲ್ ಹಾಕೊಳ್ಳಿ. ಆ ರೀತಿ ನಾವು ಮೇಂಟೈನ್ ಮಾಡೋದ್ರಿಂದ ಮಿಷಿನ್ನು ಚೆನ್ನಾಗಿ ಬರುತ್ತೆ, ಹೀಟು ಬರೋಲ್ಲ, ಕೂಲಾಗೆ ಒಂದು ಒಳ್ಳೆ ಮೈಲೇಜು ಬರುತ್ತೆ. ಈ ಕಾರ್ಬೇಟ್ರ್ ನಮ್ಮದೆಲ್ಲ ಲೋಕಲ್ ಕಾರ್ಬೇಟ್ರುಗಳೇ, ಎಲ್ಲ ಒಂಬೈನೂರು ರೂಪಾಯಿ ಕಾರ್ಬೇಟ್ರ್ ಅದು. ಎರಡು ಸಾವಿರ ರೂಪಾಯಿ ಕಾರ್ಬೇಟ್ರು ಓಲ್ಪೋ ಕಾರ್ಬೇಟ್ರ್ ಹಾಕ್ಸಿದ್ರೆ ಮೈಲೇಜ್ ಬರೋದು ಅಂತಾರಲ್ವ ಸರ್. ನಾನೀಗ ಇಷ್ಟೆಲ್ಲ ಹೊಡೆದಿದ್ದೀನಲ್ಲ, ಇಷ್ಟೆಲ್ಲ ತೊಗೊಂಡಿರೋದು ನನಗೆ ಒಂದೂವರೆಯಿಂದ ಎರಡು ಲೀಟ್ರ್ ಪೆಟ್ರೋಲ್ ಅಷ್ಟೇ. ಇಷ್ಟಾಗಲೆಲ್ಲ ಪೂರ್ತಿ ಹೊಡೆದಿದ್ದೀನಲ್ಲ, ಒಂದೂವರೆಯಿಂದ ಎರಡು ಲೀಟ್ರು. ಗಂಟೆಗೆ ಐನೂರು ರೂಪಾಯಿ ಹೊರಗಡೆ ಬಂದಿದ್ದೀನಿ, ಗಂಟೆಗೆ ಐನೂರು ರೂಪಾಯಿಗೆ ಆಗಲೇ ನಾಲ್ಕು ಎರಡೂವರೆ ಗಂಟೆ ಮೂರು ಗಂಟೆ ಓಡೈತೆ ಮಿಷಿನ್ನು. ಮೂರು ಗಂಟೆ ಟೈಮ್ ಅಂದರೆ ಒಂದೂವರೆ ಸಾವಿರ ರೂಪಾಯಿ ದುಡ್ದೈತೆ. ಮೂರು ಎಷ್ಟು ನೂರ ಇನ್ನೂರೈವತ್ತು ರೂಪಾಯಿ ಪೆಟ್ರೋಲಲ್ಲಿ, ಇನ್ನೂರೈವತ್ತು ರೂಪಾಯಲ್ಲಿ ಒಂದೂವರೆ ಸಾವಿರ ರೂಪಾಯಿ ದುಡ್ದೈತೆ ಮಿಷಿನು. ಅಂದರೆ ನೀವು ಯಾವ ರೀತಿ ಹ್ಯಾಂಡ್ಲು ಮಾಡ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೋಡಿ, ಈಗ ಈ ಮಿಷಿನ್ಗಳಲ್ಲಿ ಇನ್ನೊಂದೇನೆಂದರೆ ವೈರ್ನ ಯಾವಾಗಲೂ ರೋಲ್ ಸೈಪ್ ತಗೊಳ್ಳಿ, ತ್ರೀ ಪಾಯಿಂಟ್ ಫೈವ್ ವೈರ್ನ ಹಾಕಬೇಕು. Three point five roll roll round ಬರುತ್ತೆ ನೋಡಿ. ಇದು ಚೌಕ ಬಂದ್ಬಿಟ್ಟೈತೆ. ನಾನು ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡಿದ್ದೆ, ಕಳ್ಳನ ಮಕ್ಕಳು ನಾವು ಬುಕ್ ಮಾಡ್ದಂಗೆ ಕೊಟ್ಟಿಲ್ಲ. ಯಾಕೆ ಬೈತೀನಿ ಅಂದರೆ ನನ್ನ ಮಕ್ಕಳಿಗೆ ಕರೆಕ್ಟಾಗಿ ನಾವು ಬುಕ್ ಮಾಡಿ ರೋಲನ್ನು ರೌಂಡ್ ಅಂತ ಹಾಕಿದ್ರು ಅವರು ಕಳಿಸಿರೋದು ಇದು. ನಾವು ರಿಟರ್ನ್ ಮಾಡ್ಬೋದಾಯಿತು ಬಿಡು, ನಮ್ಗೆ ಯೂಸ್ ಆಗುತ್ತೆ ಅನ್ನೋದಕ್ಕೋಸ್ಕರ ಮಡಿಕೊಂಡಿದ್ದೀನಿ. ದಯವಿಟ್ಟು ಫ್ಲಿಪ್ಕಾ ಆನ್ಲೈನ್ಗಳು ಬುಕ್ ಮಾಡ್ಬೇಕಾದ್ರೆ ಹುಷಾರಾಗಿ ಮಾಡಿ. ಏನಾರೇ ರಿಟರ್ನ್ ಹಾಕೋ ಆಪ್ಷನ್ಸ್ ಇದ್ದರೆ ಒದ್ದು ಆಚೆ ಕಳಿಸಿ ಅವ್ರನ್ನ, ಹಾಕ್ ಹಾಕ್ತಾರೆ ಬಿಡಬೇಡಿ. ನೀವೇನು ಬೋ ನೀವು ಕೊಡೋ ದುಡ್ಡು ಯಾರೂ ಸುಮ್ಮ ಸುಮ್ಮನೆ ಕೊಡಲ್ಲ ದುಡ್ಡನ್ನ. ಯಾವುದೇ ಕಾರಣಕ್ಕೂ ಫ್ಲಿಪ್ಕಾರ್ಟೇ ಆಗ್ಬೋದು, ಅಮೆಜಾನ್ ಆಗ್ಬೋದು, ಯಾವುದೇ ಕಂಪ್ನಿದಾಗಿರ್ಬೋದು, ಬುಕ್ ಮಾಡಿದಾಗ ನಿಮಗೆ ನೀವೇನು ಬುಕ್ ಮಾಡಿದ್ರೆ ಆ ಮೆಟೀರಿಯಲ್ ಬರಬೇಕು. ಬರಲಿಲ್ವಾ ರಿಟರ್ನ್ ಹಾಕಿ, ತಲೆ ಕೆಡ್ಸ್ಕೊಬೇಡಿ. ಯಾಕಂದರೆ ದುಡ್ಡು ಹಾಕಿರ್ತೀರ ನೀವು, ಕಷ್ಟಪಟ್ಟಿರೋ ದುಡ್ಡುಗಳು ರೈತರುಗಳ್ದು. ಸೊ ಅದಕ್ಕೋಸ್ಕರ ನಾವು ಈ ರೀತಿ ಮಾಹಿತಿಗಳು ನಿಮ್ಗೆ ಇನ್ನೂ ಹೆಚ್ಚು ಹೆಚ್ಚು ಬೇಕು ಅಂದರೆ Nimma Halli Madhu YouTube channel subscribe ಮಾಡಿ, ಶೇರ್ ಮಾಡಿ ಆದಷ್ಟು ರೈತರುಗಳಿಗೆ, ಅವ್ರಿಗೂ ಗೊತ್ತಾಗಲಿ. ಈಗ ನೋಡಿ, ನನಗೆ ಒಂದು ಮಳವಳ್ಳಿಯಿಂದ ಕಾಲ್ ಬಂದಿತ್ತು, ಸರ್ ಯಾವ ಮಿಷಿನ್ ತಗೋಬೇಕು ನನ್ನದು ಬ್ರಷ್ ಕಟರ್ ಅಂತ ಸುಮಾರು ಜನ ಕಾಲ್ ಮಾಡ್ತಾ ಇರ್ತಾರೆ. ಸೊ ನಾನು ಅವ್ರಿಗೆ ಹೇಳೋದು, ಅವ್ರಿಗೆ ಫಸ್ಟು ಅವ್ರ ಜಮೀನು ಎಷ್ಟೈತೆ ಅಂತ ಕೇಳ್ತೀನಿ. ಅವ್ರ ಜಮೀನಲ್ಲಿ ಎಷ್ಟು ಯಾವುದು ಏನು ಬ ಬೆಳೆ ಪರ್ಫಾರ್ಮೆನ್ಸ್ಗೆ ನೀವು ಮಿಷಿನ್ ತಗೋಬೇಕಂತ ಕೇಳಿದಾಗ ಅವ್ರು ಬಾಡಿಗೆ ಹೊಡಿಯೋಕ್ಕಾದ್ರೆ ನಾನು ಬೇರೆ ರೆಫರ್ ಮಾಡ್ತೀನಿ. ಇಲ್ಲ ನಮ್ಮದು ಜಮೀನು ಕೆಲಸಗಳು ಮಾಡೋದಾದರೆ ಓನ್ ಯೂಸ್ಗಾದರೆ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಒಳಗಡೆ ಮಿಷಿನು, ಹದಿನೈದು ಹದಿನೈದು ಸಾವಿರ ಆದರೂ ಸಾಕು. ಕಿಸಾನ್ ಕ್ರಾಫ್ಟ್ ಬೇರೆ ಬೇರೆ ಕಂಪ್ನಿಗಳದೆಲ್ಲ ಇದೆ.
ಒಳ್ಳೆ ಕಂಪ್ನಿಗಳಲ್ಲಿ ಬ್ರ್ಯಾಂಡೆಡ್ ನೋಡ್ಬಿಟ್ಟು ತಗೋಬೋದು. ಅಂಥವ್ರಿಗೆ ಓನ್ ಯೂಸ್ಗೇನು ಜಾಸ್ತಿ ಇದು ಬರೋಲ್ಲ. ಏನೇನು ಪ್ರಾಬ್ಲಮ್ ಬರುತ್ತೆ, ಸಣ್ಣ ಪುಟ್ಟ ಬರುತ್ತೆ, ಅದು ನಾನು ಕಿಟ್ಟಲ್ಲಿ ತಂದುಬಿಟ್ಟಿರ್ತೀನಿ, ಎಲ್ಲೂ ಕೂಡ ಮಿಷಿನ್ ಆಫ್ ಮಾಡ್ಬಿಟ್ಟು ಹೋಗಲ್ಲ. ಸೊ ಆ ರೀತಿ ಮಾಡೋದ್ರಿಂದ ತುಂಬ ವರ್ಕು ಚೆನ್ನಾಗಿ ಮಾಡ್ಬೋದು ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ನಾನು ವ್ಯವಸ್ಥೆನ ಅಣ್ಣವ್ರ ಕೈಯಲ್ಲಿ ಮೊಬೈಲ್ ಕೊಡ್ತೀನಿ, ನೋಡಿ ಹೆಂಗಾಗಿದ್ದೀನಿ ಅಂತ. ಅಣ್ಣ ಒಂಚೂರು ಮೊಬೈಲ್ ಇಟ್ಕೊಳ್ಳಿ ಅಣ್ಣ, ಹಿಂಗೆ ಇಟ್ಕೊಳ್ಳಿ,
ಹ್ಞೂ
ಮಧ್ಯದಲ್ಲಿ ಮುಟ್ಬೇಡಿ.
ಹಾಂ ಇಲ್ಲ.
ನೋಡಿ ಹಾಂ ನೋಡಿ ನನ್ನ ವ್ಯವಸ್ಥೆ ಹೆಂಗಿದೆ, ಎಲ್ಲ ಗಲೀಜಾಗ್ಬಿಟ್ಟಿದೆ ಬಟ್ಟೆ.
ಹ್ಞೂ ಹ್ಞೂ
ಪಾಪ ಅವ್ರಿಗೆ ಇಟ್ಕೊಳಕ್ಕೆ ಗೊತ್ತಲ್ಲ ಮೊಬೈಲ, ಹಿಂಗಾಗಿದ್ದೀನಿ ನೋಡಿ.
ಹಾಂ.
ಎಲ್ಲರೂ ದಯವಿಟ್ಟು Nimma Halli Madhu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಪ್ರತಿಯೊಬ್ಬರು ಬ್ರಷ್ ಕಟರ್ ಹೊಡಿಬೇಕಾದ್ರೆ ಹ್ಯಾಂಡ್ ಗ್ಲೌಸ್, ಶೂ, ಗ್ಲಾಸ್ ಮತ್ತು ಈ ಥರದೊಂದು ಟೋಪಿ ಬರುತ್ತೆ, ಇದು ಹಾಕೊಳ್ಳಿ. ಸೇಫ್ಟಿ ಮುಖ್ಯ. ಹಾವು ಗೀವು ಇರ್ತಾವೋ ಇನ್ನೊಂದು ಇರ್ತಾವೋ, ಹುಷಾರಾಗಿ ಸೇಫ್ಟಿ ಮಾಡಿಕೊಂಡು ಸಾರ್ವಜನಿಕರು ಕೆಲಸ ಮಾಡಿ ಅಂತ. ನಮ್ಮ ರೈತರುಗಳಿಗೆ ಲೇಬರ್ ಸಮಸ್ಯೆನ ಈಗಿಸೋಕೆ ಇನ್ನೂ ಹೊಸ ಹೊಸ ತೋಟಗಳಿಗೆಲ್ಲ ಈಗ ಒಳ್ಳೊಳ್ಳೆ ಮಿಷಿನ್ಗಳು ಬಂದಿದೆ, ಆ ಮಿಷಿನ್ಗಳನ್ನ ಉಪಯೋಗಿಸಿ ನೀವೇ ನಿಮ್ದು ಒಂದು ಎಕರೆ ಎರಡು ಎಕರೆನ ನೀವೇ ಕೆಲಸಗಳು ಮಾಡ್ಬೋದು ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. Nimma Halli Madhu ಯೂಟ್ಯೂಬ್ ಚಾನಲ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೀವು ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.